ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳಕ್ ಹೊರಟಿರೋ ಕತೆ ಹದಿನಾರನೇ ಶತಮಾನದ ಕಾಲಘಟ್ಟದಲ್ಲಿ ಕರಾವಳಿಯ ಹಸಿರು ಮಲೆನಾಡಿನ ನಡುವೆ ಧೈರ್ಯ, ತಾಳ್ಮೆ ಮತ್ತು ಸಾತ್ವಿಕತೆಯ ಮೈಯೊದ್ದಂಥ ಮಹಿಳೆಯೊಬ್ಬರ ಬಗ್ಗೆ. ಅವರೇ ರಾಣಿ ಚೆನ್ನಭೈರಾದೇವಿ. ಇಡೀ ದಕ್ಷಿಣ ಭಾರತದ ಐತಿಹಾಸಿಕ ಪಾತ್ರಗಳಲ್ಲಿ ಅವರು ಅನನ್ಯವಾದ ಶಕ್ತಿಯ ಚಿಹ್ನೆ. ಗರ್ಸೋಪ ಶರಾವತಿ ನದಿಯ ತೀರದಲ್ಲಿರುವ ಮಲೆನಾಡಿನ ಒಂದು ಸುದೀರ್ಘ ಇತಿಹಾಸ ಹೊಂದಿದ ಸ್ಥಳ. ಇದೇ ಜಾಗದಲ್ಲಿ ಜನಿಸಿದ ಚಿನ್ನದ ಚಿತ್ತದ ಚೆನ್ನಭೈರಾದೇವಿ ಕೇವಲ ರಾಜವಂಶದ ತಳಿರು ಮಾತ್ರವಲ್ಲ, ಬುದ್ಧಿವಂತಿಕೆ, ಶಿಸ್ತಿನಿಂದ ಕೂಡಿದ ಆಳವಾದ ಬೇರು. ತಂದೆಯ ನಿಧನದ ಬಳಿಕ ರಾಜ್ಯದ ಗದ್ದಲದಲ್ಲಿ ಎದರುವ ಬದಲು ಆಕೆ ತನ್ನ ಬುದ್ಧಿ ಮತ್ತು ಧೈರ್ಯದಿಂದ ಸರ್ಕಾರವನ್ನು ಸ್ಥಿರಗೊಳಿಸಿದರು. ರಾಣಿ ತನ್ನ ಆಡಳಿತದಲ್ಲಿ ನ್ಯಾಯಪ್ರಧಾನ ವ್ಯವಸ್ಥೆಯನ್ನು ರೂಪಿಸಿದರು. ಚೆನ್ನಭೈರಾದೇವಿಯ ಆಡಳಿತ ಪ್ರದೇಶವು ಶರಾವತಿ ನದಿ ತೀರದಿಂದ ಹಿಡಿದು ಹೊನ್ನಾವರ, ಗೋಕರ್ಣ, ಮಂಗಳೂರು ಪ್ರದೇಶದವರೆಗೂ ಹಬ್ಬಿತ್ತು. ಈ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ಮೆಣಸನ್ನು ಬೆಳೆದಿದ್ದು, ಆಕೆಯ ಕಾಲದಲ್ಲಿ ಇದು ಯುರೋಪ್ ಹಾಗೂ ಮಧ್ಯಪೂರ್ವ ದೇಶಗಳಿಗೆ ರಫ್ತಾಗುತ್ತಿತ್ತು. ಇದರಿಂದ ಚೆನ್ನಭೈರಾದೇವಿಯನ್ನು ಕ್ವೀನ್ ಆಫ್ ಪೆಪ್ಪರ್ ಎಂದು ಕರೆಯಲಾಗುತ್ತದೆ. ಪೋರ್ಚುಗೀಸರು ವಾಣಿಜ್ಯ ಸ್ಥಾಪನೆಗಾಗಿ ಹೋರಾಟ ಆರಂಭಿಸಿದಾಗ ಅವರು ಎದುರಿಸಿದ ಮೊದಲ ದೊಡ್ಡ ಅಡೆತಡೆಯೇ ರಾಣಿ ಚೆನ್ನಭೈರಾದೇವಿ. ಅವರು ಸಮುದ್ರ ವ್ಯಾಪಾರದಿಂದ ಆದ ಹಣವನ್ನು ರಾಜ್ಯದ ಅಭಿವೃದ್ಧಿಗೆ ಬಳಸಿದರು. ಹೀಗಾಗಿ ಅವರನ್ನು ಜೇನು ರಾಣಿ ಎಂದು ಕರೆಯಲ್ಪಟ್ಟರು. ಏಕೆಂದರೆ ಗರ್ಸೋಪ ಪ್ರದೇಶ ಜೇನು ಮೇಜಿನ ವ್ಯಾಪಾರಕ್ಕೂ ಪ್ರಸಿದ್ಧವಾಗಿತ್ತು. ರಾಣಿ ಚೆನ್ನಭೈರಾದೇವಿ ಪೋರ್ಚುಗೀಸರೊಂದಿಗೆ ಮೊದಲು ವ್ಯಾಪಾರ ಸಂಬಂಧವನ್ನು ಹೊಂದಿದ್ದರು. ಆದರೆ ಇವು ದ್ವೇಷಪೂರ್ವಕವಾಗಿ ಆಡಳಿತಕ್ಕೆ ಬೆದರಿಕೆ ಉಂಟು ಮಾಡಲು ಯತ್ನಿಸಿದಾಗ ಚೆನ್ನಭೈರಾದೇವಿ ಪೋರ್ಚುಗೀಸರ ವಿರುದ್ಧ ತೀವ್ರ ಪ್ರತಿರೋಧ ನಡೆಸಿ ವಿಜಯಶಾಲಿಯಾಗಿ ತಮ್ಮ ನೆಲವನ್ನು ರಕ್ಷಿಸಿದರು. ರಾಣಿ ಚೆನ್ನಭೈರಾದೇವಿಯು ಮೂರು ದಶಕಗಳ ಕಾಲ ಪೋರ್ಚುಗೀಸ್ ವಿರುದ್ಧ ಹೋರಾಟವನ್ನು ಮುಂದುವರೆಸಿದರು. ಕೇವಲ ಸೇನಾಧಿಕಾರಿಯಲ್ಲ, ಆಕೆ ರಾಜತಂತ್ರಜ್ಞಳು, ಕುಶಲ ನಾಯಕಿಯೂ ಆಗಿದ್ದಳು. ಪೋರ್ಚುಗೀಸರು ಎರಡು ಬಾರಿ ಆಕ್ರಮಣ ನಡೆಸಿದರೂ ಚೆನ್ನಭೈರಾದೇವಿಯು ಬಿಜಾಪುರದ ಆದಿಲ್ ಶಾಹಿನವರ ಸಹಾಯದಿಂದ ವಿಜಯಿಯಾದರು. ಪೋರ್ಚುಗೀಸರೇ ಸ್ವತಃ ತಮ್ಮ ಪತ್ರಿಕೆಗಳಲ್ಲಿ ಚೆನ್ನಭೈರಾದೇವಿಯವರನ್ನು ಸಭ್ಯ, ನಯನಮ್ರ ಹಾಗೂ ರಾಜಕೀಯ ಜಾಣ್ಮೆಯುಳ್ಳವರು ಎಂದು ವರ್ಣಿಸಿದ್ದಾರೆ.
ಚೆನ್ನಭೈರಾದೇವಿಯವರಿಂದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೊಡುಗೆ ಅಪಾರವಾದದ್ದು. ಮಿರ್ಜಾನ್ ಕೋಟೆಯನ್ನು ನಿರ್ಮಿಸಿದವರು ಸಹ ಅವರೇ. ಇದು ಇಂದು ಕರ್ನಾಟಕದ ಹೆರಿಟೇಜ್ ಸ್ಮಾರಕವಾಗಿದೆ. ಕಾರ್ಕಳದ ಚತುರ್ಮುಖ ಬಸದಿ, ಇದು ನಾಲ್ಕು ಬದಿಯಿಂದಲೂ ಸಹ ಪ್ರವೇಶವಿರುವ ಜೈನ ದೇವಾಲಯ. ಇದನ್ನು ಸಹ ನಿರ್ಮಿಸಿದವರು ನಮ್ಮ ಚೆನ್ನಭೈರಾದೇವಿಯವರೇ. ಇವರು ಶೈವ, ವೈಷ್ಣವ, ಶಕ್ತ ಮತ್ತು ಜೈನ ಮಂದಿರಗಳ ನಿರ್ಮಾಣ ಮತ್ತು ಪುನರ್ ನಿರ್ಮಾಣಕ್ಕೆ ಸಹಾಯವನ್ನು ನೀಡಿದರು. ಅಭಿನವ ಭಟ್ಟ ಕಲಂಕ ಎಂಬ ಜೈನ ಪಂಡಿತನಿಗೆ ಆಶ್ರಯ ನೀಡಿದರು. ಅವರು ಕರ್ನಾಟಕ ಶಬ್ದಾನುಶಾಸನ ಎಂಬ ಗ್ರಂಥವನ್ನು ರಚಿಸಿದ್ದಾರೆ. ಚೆನ್ನಭೈರಾದೇವಿಯು ಏಳೂವರೆ ದಶಕಗಳ ಕಾಲ ತಮ್ಮ ಆಡಳಿತವನ್ನು ನಡೆಸಿದರು. ಚೆನ್ನಭೈರಾದೇವಿಯವರು ಒಂದು ಶಕ್ತಿಶಾಲಿ, ವಾಣಿಜ್ಯ ಜ್ಞಾನವುಳ್ಳ, ಧಾರ್ಮಿಕ ಸಹಿಷ್ಣುತೆಯುಳ್ಳ ಮತ್ತು ಧೈರ್ಯವಂತ ಮಹಿಳಾ ಶಾಸಕಿ. ಅವರ ಸಾಧನೆಗಳು ಕರ್ನಾಟಕದ ಇತಿಹಾಸದಲ್ಲಿ ಅಕ್ಷರಶಃ ಅಮರವಾಗಿವೆ. ರಾಣಿ ಚೆನ್ನಭೈರಾದೇವಿಯು ಕೇವಲ ಒಬ್ಬ ರಾಣಿಯಲ್ಲ, ಮಲೆನಾಡಿನ ಶಕ್ತಿ, ಶಿಷ್ಟತೆಯ ಮತ್ತು ಸ್ವಾಭಿಮಾನದ ಜೀವಂತ ರೂಪ. ನೀವು ಎಂದಾದರೂ ಕೇಳಿದ್ದೀರಾ ಈ ಮರೆತು ಹೋದ ನಾಯಕಿ ನಮ್ಮ ರಾಣಿ ಚೆನ್ನಭೈರಾದೇವಿಯವರ ಬಗ್ಗೆ?